ಭಾರತ ಬದಲಾಗಿದೆ. ಇನ್ನೀಗ ಜಾತ್ಯತೀತ ಅಥವಾ ಸೆಕ್ಯುಲರ್ ಎಂದು ತಿಳಿದವರೆಲ್ಲ ಸಂಬೋಧಿಸುವ ಭಾರತ ಇಲ್ಲ. ತನ್ನದ್ದೇ ಆದ ಅಸ್ತಿತ್ವವನ್ನು ಸ್ಪಷ್ಟವಾಗಿ ಹೊಂದಿರುವಂತಹ ರಾಷ್ಟ್ರ ಈಗ ಹುಟ್ಟಿದೆ. ಬಹುಶಃ ಇತಿಹಾಸದಲ್ಲಿ ಇನ್ನು ಮುಂದೆ ರಾಮ ಮಂದಿರದ ಮುನ್ನ ಮತ್ತು ರಾಮ ಮಂದಿರದ ನಂತರದ ಇತಿಹಾಸವನ್ನು ಬೋಧಿಸುವ ಪರಿಪಾಠ ಆರಂಭವಾಗಬಹುದೇನು. ಅನೇಕರಿಗೆ ಇದು ಅತಿಶಯೋಕ್ತಿ ಎನ್ನಿಸಬಹುದು, ಆದರೆ ಅಕ್ಷರಶಃ ಸತ್ಯ. ಇಸ್ರೇಲು ಯಹೂದಿಗಳ ರಾಷ್ಟ್ರವೆಂದು ಕರೆಸಿಕೊಳ್ಳಲ್ಪಡುತ್ತದೆ. ಅಮೆರಿಕ, ಇಂಗ್ಲೆಂಡುಗಳಲ್ಲಿ ಕ್ರಿಶ್ಚಿಯನ್ರಿಗೆ ಹಕ್ಕು. ಇಸ್ಲಾಮಿಕ್ ರಾಷ್ಟ್ರಗಳು ಬೇರೆಯವರನ್ನು ಸ್ವತಂತ್ರವಾಗಿ ಬದುಕಲು ಬಿಡೋದಿಲ್ಲ. ಈ ಭೂಮಿಯ ಮೇಲೆ ನಾವೊಬ್ಬರೇ ನಮ್ಮ ನಾವು ಏನೆಂದು ಗುರುತಿಸಿಕೊಳ್ಳಲು ಹೆಣಗಾಡುತ್ತಿದ್ದುದು. ಭಾರತ ಏನೆಂದು ಕೇಳಿದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ರೆಲ್ಲ ಜೊತೆಯಲ್ಲಿ ಬದುಕುವ ರಾಷ್ಟ್ರವೆಂದು ಎದೆತಟ್ಟಿಕೊಂಡು ಹೇಳುತ್ತಿದ್ದೆವು. ಎಲ್ಲರೂ ಬದುಕುತ್ತೇವೆ ಸರಿ, ಆದರೆ ಈ ರಾಷ್ಟ್ರದ ಸಂಸ್ಕೃತಿ ಪರಂಪರೆಗಳು ಈ ಮೂರವಲ್ಲಿ ಯಾರಿಗೆ ಸೇರಿದ್ದು ಎಂಬ ಪ್ರಶ್ನೆಗೆ ಮಾತ್ರ ದೃಢವಾಗಿ ಉತ್ತರ ಕೊಡುವಲ್ಲಿ ಸೋತು ಹೋಗುತ್ತಿದ್ದೆವು. ಹಿಂದೂ ಎನ್ನುವಾಗ ನಾವು ನಾಚಿ ತಲೆ ತಗ್ಗಿಸಿ ಮುಸಲ್ಮಾನರನ್ನು ಕ್ರಿಶ್ಚಿಯನ್ನರನ್ನು ಹೊಗಳುವುದೇ ಹಿಂದುತ್ವವೆಂದು ಭಾವಿಸಿ ಬಿಟ್ಟಿದ್ದ ಕಾಲ ಕಣ್ಣೆದುರಿಗೆ ಇತ್ತು. ಹೀಗಾಗಿಯೇ ಭಾರತದ ಶ್ರೇಷ್ಠ ಪ್ರವಾಸಿ ತಾಣ ಯಾವುದೆಂದರೆ ತಾಜ್ ಮಹಲ್ ಎಂದು ಎದೆತಟ್ಟಿಕೊಂಡು ಹೇಳುವಾಗ ಆಕ್ರಮಣಕ್ಕೊಳಗಾದ ಮಂದಿರಗಳು ಬಿಡಿ, ಜಗತ್ತಿನ ಕಣ್ಣು ಕುಕ್ಕಬಲ್ಲ ಕಟ್ಟಡ ರಚನೆಯುಳ್ಳ ದಕ್ಷಿಣದ ದೇವಸ್ಥಾನಗಳೂ ಕಾಣುತ್ತಲೇ ಇರಲಿಲ್ಲ. ಹಿಂದಿ ಮತ್ತು ಉರ್ದು ಸಮಾನ ಎಂದು ಕರೆಯುವಾಗ ನಮಗೆ ಅವ್ಯಕ್ತವಾದ ಆನಂದ. ಇಫ್ತಾರ್ ಕೂಟಗಳಿಗೆ ಹೋಗುತ್ತಾ ಹಿಂದೂ ಆಚರಣೆಗಳನ್ನು ವಿರೋಧಿಸಿದಷ್ಟು ಆತ ತನ್ನ ತಾನು ಹೆಚ್ಚು ಹಿಂದೂ ಎಂದುಕೊಳ್ಳುತ್ತಿದ್ದ. ಅನವಶ್ಯಕವಾಗಿ ಎಲ್ಲ ಧರ್ಮ ಗ್ರಂಥಗಳು ಒಂದನ್ನೇ ಸಾರುತ್ತವೆ ಎಂದು ಹೇಳುವುದನ್ನು ಸಂತರೂ ರೂಢಿ ಮಾಡಿಕೊಂಡು ಬಿಟ್ಟಿದ್ದರು. ಆದರೆ ಇವರಲ್ಲಿ ಯಾರೂ ಇತರೆ ಮತಗಳ ಗ್ರಂಥಗಳನ್ನು ಓದಿಯೂ ಇರುತ್ತಿರಲಿಲ್ಲವೆಂಬುದು ಸ್ಪಷ್ಟ. ಈ ಜಾಡ್ಯ ಸಮಾಜದ ಎಲ್ಲ ವರ್ಗವನ್ನು ಆವರಿಸಿಕೊಂಡಿತ್ತು. ಶಾಲೆಯಲ್ಲಿ ಪಾಠ ಮಾಡುವ ಶಿಕ್ಷಕರಿಂದ ಹಿಡಿದು ದೇಶವನ್ನಾಳುವ ನಾಯಕರವರೆಗೆ ಎಲ್ಲರನ್ನೂ ಕುದುರೆಯಾಗಿಸಿಕೊಂಡು ಸೆಕ್ಯುಲರ್ ಭೂತ ಸವಾರಿ ಮಾಡುತ್ತಲೇ ಇತ್ತು. ನೆಹರು ಸೋಮನಾಥ ಮಂದಿರಕ್ಕೆ ಹೋಗುವುದಿಲ್ಲವೆಂದು, ತಮ್ಮ ಸಹೋದ್ಯೋಗಿಗಳೂ ಹೋಗಬಾರದೆಂದು ತಾಕೀತು ಮಾಡಿದ್ದು ಇದೇ ಕಾರಣಕ್ಕೆ. ಮನೆಯಲ್ಲಿ ಪೂಜೆ ಮಾಡುತ್ತಲೇ ಸಾರ್ವಜನಿಕವಾಗಿ ತಾನು ಈ ಪೂಜೆಗಳನ್ನೆಲ್ಲ ನಂಬುವುದಿಲ್ಲ ಎನ್ನುವುದು ಇವರಿಗೆಲ್ಲ ಅಭ್ಯಾಸದಂತೆ ಆಗಿ ಹೋಗಿತ್ತು. ಹೀಗಾಗಿಯೇ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬರು ಕಲ್ಪಿಸಿರದಿದ್ದ ಸೆಕ್ಯುಲರ್ ಎಂಬ ಪದವನ್ನು ಇಂದಿರಾ ಸೇರಿಸಿದಾಗ ಯಾರೊಬ್ಬರೂ ಪ್ರತಿಭಟಿಸಲಿಲ್ಲ. ಅದರ ಪ್ರಭಾವಕ್ಕೊಳಗಾಗಿಯೇ ಕಾಲಕ್ರಮದಲ್ಲಿ ನಾವು ಈ ಬಗೆಯ ಚಿಂತನೆಯ ಗುಲಾಮರಾಗಿ ನಮ್ಮತನವನ್ನು ಮರೆತೇ ಬಿಟ್ಟೆವು. ಅನ್ಯರ ರಾಷ್ಟ್ರವನ್ನು ಆಕ್ರಮಿಸಿ ಅಲ್ಲಿನ ಮೂಲ ಸಂಸ್ಕೃತಿಯನ್ನು ನಾಶ ಮಾಡುವ ಮಂದಿಯ ವಿರುದ್ಧ ಸೊಲ್ಲೆತ್ತದ ಜನರೆಲ್ಲರೂ ತಮ್ಮ ಮೂಲ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲೆತ್ನಿಸುವ ಭಾರತೀಯರನ್ನು ಮೂಲಭೂತವಾದಿಗಳೆಂದೋ ಚೆಡ್ಡಿಗಳೆಂದೋ ಜರಿಯುತ್ತಿದ್ದ ಕಾಲ ಇತ್ತೀಚಿನವರೆಗೂ ಇತ್ತು.
ಬಾಬ್ರಿ ಮಸೀದಿ ಉರುಳಿದಾಗ ಅದನ್ನು ಹಿಂದೂ ಸಂಸ್ಕೃತಿಯ ಪುನರುತ್ಥಾನದ ಮಹತ್ವದ ಹೆಜ್ಜೆ ಎಂದು ಭಾವಿಸದೆ ಭಾರತೀಯ ಸಂಸ್ಕೃತಿಯ ಕರಾಳ ದಿವಸವೆಂದು ನಮ್ಮನ್ನು ನಂಬಿಸಿಬಿಟ್ಟಿದ್ದರು. ಉತ್ತರ ಭಾರತದ ಸಂಸ್ಕೃತಿ ಬೇರೆ, ದಕ್ಷಿಣ ಭಾರತದ ಸಂಸ್ಕೃತಿ ಬೇರೆ. ತಮಿಳು ಸಂಸ್ಕೃತಿ, ಕನ್ನಡ ಸಂಸ್ಕೃತಿಗಳು ಬಡಿದಾಟಕ್ಕೆ ಯೋಗ್ಯವಾದವು. ಇವ್ಯಾವುದರಲ್ಲೂ ಸಮಾನ ಅಂಶಗಳೇ ಇಲ್ಲ ಎಂದು ನಂಬಿಸುವ ಕ್ರಿಶ್ಚಿಯನ್ನರ ಪ್ರಯತ್ನಕ್ಕೆ ಹೆಚ್ಚು ಶಕ್ತಿ ತುಂಬಿದ್ದು ನಮ್ಮವರೇ. ವೋಟ್ ಬ್ಯಾಂಕ್ ನಿರ್ಮಾಣದ ಹಠಕ್ಕೆ ಬಿದ್ದು ನಾವು ನಮ್ಮ ಸಂಸ್ಕೃತಿಯನ್ನು ದೂರುತ್ತಾ ಕುಳಿತಿದ್ದಿದೆಯಲ್ಲ, ಬಹುಶಃ ಇತಿಹಾಸ ನಮ್ಮನ್ನೆಂದೂ ಕ್ಷಮಿಸಲಾರದು. ನಾವು ಮಾಡಿದ ಒಂದೇ ಸಾಹಸದ ಕೆಲಸವೆಂದರೆ 2014ರಲ್ಲಿ ಇವಿಎಂ ಬಟನ್ ಒತ್ತುವಾಗ ಎಚ್ಚರಿಕೆ ವಹಿಸಿದ್ದು. ಮೋದಿಗೆ ಭಾರತ ಸಂಪೂರ್ಣ ಬಹುಮತ ಕೊಟ್ಟಿದ್ದುದರ ಪರಿಣಾಮವಾಗಿ ಭಾರತ ತನ್ನ ಸಂಸ್ಕೃತಿಯ ಹಳಿಗೆ ಮರಳಿತು. ಈ ದೇಶದ ಪ್ರಧಾನಮಂತ್ರಿ ಹಿಂದಿನ ಪ್ರಧಾನಮಂತ್ರಿಗಳಂತೆ ಮಂದಿರಕ್ಕೆ ಹೋಗಲು ನಾಚಿಕೊಳ್ಳಲಿಲ್ಲ. ತನ್ನ ತಾನು ಹಿಂದೂ ಎಂದು ಹೇಳಿಕೊಳ್ಳಲು ಅಂಜಲಿಲ್ಲ. ಜಗತ್ತಿನ ಮಂದಿ ಬಂದಾಗ ಅವರಿಗೆ ತನ್ನ ಸಿರಿವಂತ ಸಂಸ್ಕೃತಿಯ ಪರಿಚಯ ಮಾಡಿಕೊಡುವಲ್ಲಿ ಮುಲಾಜೂ ನೋಡಲಿಲ್ಲ. ಸ್ವಾತಂತ್ರ್ಯಕ್ಕೆ ಮುನ್ನ ಬ್ರಿಟಿಷರು ಮತ್ತು ಸ್ವಾತಂತ್ರ್ಯ ನಂತರ ಎಡ ಬುದ್ಧಿಜೀವಿಗಳು ಭಾರತವನ್ನು ನಿಕೃಷ್ಟವೆಂದು ಬಿಂಬಿಸಲು ಪಟ್ಟ ಪ್ರಯತ್ನವನ್ನೆಲ್ಲ ಮೋದಿ ಮೊದಲೈದು ವರ್ಷಗಳಲ್ಲೇ ಹೊಡೆದು ಬಿಸಾಡಿದರು. ಎಡಪಂಥೀಯರ ಚಿಂತನೆಯ ಶವದ ಪೆಟ್ಟಿಗೆಗೆ ಬಹುಶಃ ayodhyaಯ ಮಂದಿರ ಕೊನೆಯ ಮೊಳೆ ಇರಬೇಕು ಎನಿಸುತ್ತೆ. ಹಾಗಂತ ಮಂದಿರವನ್ನೇ ಕಟ್ಟುತ್ತಾ ಭಾರತವನ್ನು ಮೋದಿ ಬಡತನದ ಕೂಪಕ್ಕೆ ತಳ್ಳಲಿಲ್ಲ. ರಾಮ ಮಂದಿರ ನಿರ್ಮಾಣವಾಗುವುದಕ್ಕೂ ಮುನ್ನ 25 ಕೋಟಿ ಜನರನ್ನು ಬಡತನದಿಂದ ಮೇಲೆತ್ತಲಾಗಿದೆ. ಸುಮಾರು 4 ಕೋಟಿ ಮಂದಿಗೆ ಹೊಸ ಮನೆ ಕಟ್ಟಿಕೊಡಲಾಗಿದೆ. 17 ಕೋಟಿ ಮನೆಗಳಿಗೆ ಗ್ಯಾಸ್ ಸಂಪರ್ಕ ಕೊಡಿಸಿ ಅವುಗಳನ್ನು ಹೊಗೆ ಮುಕ್ತಗೊಳಿಸಲಾಗಿದೆ. ಆರ್ಥಿಕ ದರ ಕಡಿಮೆ ಇದ್ದಾಗ ಅದನ್ನು ಹಿಂದೂ ಗ್ರೋತ್ ರೇಟ್ ಎನ್ನುತ್ತಿದ್ದವರೆಲ್ಲ ಬಾಯಿ ಮುಚ್ಚಿಕೊಂಡು ಪಕ್ಕಕ್ಕೆ ಸರಿಯುವಂತೆ ಮಾಡುವ ಸಿರಿವಂತಿಕೆ ನಮ್ಮದಾಗಿದೆ. ಈಗ ಜಗತ್ತಿನ 5ನೇ ದೊಡ್ಡ ಆರ್ಥಿಕ ಶಕ್ತಿ ನಾವು. ಕರೋನಾ ನಂತರವೂ ಅತಿ ವೇಗದ ಆರ್ಥಿಕ ಬೆಳವಣಿಗೆಯ ದರವನ್ನು ದಾಖಲಿಸಿದವರು ನಾವು. ಹೀಗಾಗಿ ರಾಮ ಮಂದಿರ ನಿರ್ಮಾಣಕ್ಕೂ ಮುನ್ನ ಅತ್ಯಂತ ಕೆಳಹಂತದ ಗುಹನ ಪರಿವಾರದವರಿಂದ ಹಿಡಿದು ಮೇಲ್ಸ್ತರದ ರಾಜಮನೆತನಗಳವರೆಗೂ ರಾಮ ಹೇಗೆ ಸರ್ವರಿಗೂ ಬೇಕಾದವನಂತೆ ಬದುಕಿದ್ದನೋ ಹಾಗೆಯೇ ಭಾರತ ಎಲ್ಲರನ್ನೂ ಒಳಗೊಂಡೇ ಬೆಳೆದಿದೆ. ಹೀಗಾಗಿ ಮೋದಿ ಮಂದಿರದ ಹೆಸರಲ್ಲಿ ದೇಶವನ್ನು ಪ್ರಪಾತಕ್ಕೆ ತಳ್ಳಿದರು ಎನ್ನುವ ಅವಕಾಶವೇ ಯಾರಿಗೂ ಇಲ್ಲ. ಹೀಗಾಗಿಯೇ ಹೇಳಿದ್ದು, ರಾಮ ಮಂದಿರದ ನಂತರದ ಭಾರತದ ಚಿತ್ರಣ ಬೇರೆಯೇ. ಹಳ್ಳಿ ಹಳ್ಳಿಗಳಲ್ಲಿ ರಾಮ ಮಂದಿರದ ಗೌರವಕ್ಕೆಂದು ಜನ ಒಟ್ಟಾಗುತ್ತಿರುವ ಸುದ್ದಿಯನ್ನು ಕೇಳುತ್ತಿದ್ದೀರೇನು? ಯಾರಿಗೂ ತಾನು ಸೆಕ್ಯುಲರ್ ಎನಿಸುತ್ತಿಲ್ಲ. ತಮ್ಮ ಹಿಂದೂತನದ ಕುರಿತಂತೆ ಪ್ರತಿಯೊಬ್ಬರು ಜಾಗೃತಗೊಂಡಿದ್ದಾರೆ. ಕೇಸರಿ ಬಾವುಟವನ್ನು ಅಸ್ಪೃಶ್ಯವೆಂಬಂತೆ ನೋಡುತ್ತಿದ್ದ ಮಂದಿ ಈಗ ಅದನ್ನು ಹೆಮ್ಮೆಯಿಂದ ಹಿಡಿದು ಹಾರಾಡಿಸುತ್ತಿದ್ದಾರೆ. ಶಾಲಾ ಕಾಲೇಜಿನ ಮಕ್ಕಳು jaisriram ಎನ್ನುವಾಗ ಅಕ್ಕಪಕ್ಕ ನೋಡಿ ಮುಸಲ್ಮಾನರಿಲ್ಲವೆಂದು ಖಚಿತಪಡಿಸಿಕೊಳ್ಳುವ ಗೋಜಿಗೆ ಹೋಗುತ್ತಿಲ್ಲ. ಏಕೆಂದರೆ ಈ ನೆಲದ ಕಣಕಣದಲ್ಲೂ ಶ್ರೀರಾಮನೇ ಅಡಗಿದ್ದಾನೆಂಬುದು ಅವರಿಗೀಗ ಅರಿವಾಗಿದೆ. ಅನೇಕ ಮುಸಲ್ಮಾನರು ಈ ಪ್ರಭಾವದಿಂದ ಹೊರತಾಗಿ ಏನೂ ಇಲ್ಲ.
ಇಂಡೋನೇಷ್ಯಾ, ಮಲೇಷ್ಯಾದಂತಹ ರಾಷ್ಟ್ರಗಳು ಶ್ರೀರಾಮ ಗುಣಗಾನಕ್ಕಾಗಿ ಇಷ್ಟೆಲ್ಲ ಆಸಕ್ತಿ ತೋರುತ್ತಿರುವಾಗ, ಗಲ್ಫ್ ರಾಷ್ಟ್ರಗಳು ಜೈ ಶ್ರೀರಾಮ್ ಎನ್ನಲು ಹಾತೊರೆಯುತ್ತಿರುವಾಗ,
Thank you. Jai Siyaram.
ಶ್ರೀರಾಮನ ವಾರಸುದಾರರಾಗಿರುವ ನಾವೇಕೆ ಹಿಂದುಳಿಯಬೇಕು ಎಂದು ಕೆಲವು ಪ್ರಜ್ಞಾವಂತರಿಗಾದರೂ ಅನ್ನಿಸಿದರೆ ಅದು ಅಚ್ಚರಿಯ ಸಂಗತಿಯೇನೂ ಅಲ್ಲ. ಪ್ರತಿಯೊಬ್ಬ ಹಿಂದೂ ಆಕ್ರಮಣದ ಈ ನೆನಪುಗಳನ್ನು ಕೊಡವಿಕೊಂಡು ಮೇಲೇಳುತ್ತಿದ್ದಾನೆ. ಇಷ್ಟು ಪ್ರಮುಖವಾದ ಸಂಗತಿಯೊಂದು ಇತಿಹಾಸದಲ್ಲಿ ಏಕೆ ಬರಲೇ ಇಲ್ಲ ಎಂದು ಆತ ಪ್ರಶ್ನಿಸುತ್ತಿದ್ದಾನೆ. ಈ ಕಾರ್ಗತ್ತಲೆಗೆ ಕಾರಣರಾದವರು ಯಾರು ಎಂದು ಹುಡುಕಾಟ ನಡೆಸುತ್ತಿದ್ದಾನೆ. ಅವನಿಗೀಗ ಈ ಸಂಭ್ರಮದಿಂದ ದೂರ ಉಳಿದವರನ್ನು ಕಂಡಾಗ ಅಸಹ್ಯವೆನಿಸುತ್ತಿದೆ. ತಮ್ಮೂರಿನಲ್ಲಿ ಈ ಸಂಭ್ರಮವನ್ನು ಆಚರಿಸಬೇಡಿ ಎನ್ನುತ್ತಿರುವ ರಾಜಕಾರಣಿಗಳನ್ನು ಕಂಡು ಆಕ್ರೋಶ ಹುಟ್ಟುತ್ತಿದೆ. ಅಲ್ಲವೇ ಮತ್ತೆ? ಇಡೀ ದೇಶ ಶ್ರೀರಾಮನ ಬರವನ್ನು ಸಂಭ್ರಮಿಸುತ್ತಿದ್ದರೆ ಅಲ್ಲೊಂದು ರಾಕ್ಷಸ ಪಡೆ ವಿರೋಧಿಸುತ್ತಾ ಕುಳಿತಿದೆಯಲ್ಲ, ಇದನ್ನು ಹೊಸ ಪೀಳಿಗೆ ಗಮನಿಸುವುದಿಲ್ಲ ಎಂದುಕೊಂಡಿರೇನು? ಅದಕ್ಕೆ ಆರಂಭದಲ್ಲಿ ಹೇಳಿದ್ದು, ಹೊಸ ಇತಿಹಾಸ ರಚಿಸಲ್ಪಡಲಿದೆ. ಭವಿಷ್ಯದ ಪೀಳಿಗೆ ಅಂತಹ ಭವ್ಯ ಇತಿಹಾಸಕ್ಕಾಗಿ ನಮ್ಮನ್ನು ಅಭಿನಂದಿಸಲಿದೆ. ಎದೆ ಸಟಸಿ ನಿಲ್ಲಿ. ನಿರ್ಮಾಣಗೊಂಡಿರೋದು ಅಲ್ಲಿನ ಕಟ್ಟಡ ಅಷ್ಟೇ ಅಲ್ಲ, ಅಚಲವಾದ ಭಾರತೀಯರ ಸ್ವಾಭಿಮಾನ. ಈ ಜಾಗೃತಿಗೆ ನಮೋ ಎಂದು ಬಿಡೋಣ.